ಶಿವಮೊಗ್ಗ ತಾಲೂಕು ಪಂಚಾಯತ್ ವ್ಯಾಪ್ತಿಯ ಮೂವತ್ತ ಆರು ಗ್ರಾಮ ಪಂಚಾಯಿತಿಯಲ್ಲಿ ಆಕ್ಷೇಪ ಹಾಗೂ ಮೀಸಲಾತಿ ಮೊತ್ತದ ಲೆಕ್ಕ ತನಿಖೆಯಿಂದ ಅಕ್ರಮ ಬಯಲಾಗಿರೋದ್ರಿಂದ ಪಿಡಿಒಗಳಿಗೆ ಬಾಕಿ ವಸೂಲಾತಿ ಮಾಡದ ತಾಲೂಕು ಪಂಚಾಯತ್ ಇಒ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೊಂಚೆ ಶಿವರುದ್ರಪ್ಪ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಟ್ಟು ಮೂವತ್ತಾರು ಪಂಚಾಯತ್ನಿಂದ ಆಕ್ಷೇಪಣೆ ಮತ್ತೆ ಒಂಬತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ಎಪ್ಪತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಲೆಕ್ಕ ತಿರುವುಗೊಳ್ಳದೆ ಪಿಡಿಒಗಳಿಂದ ದಾಖಲೆಗಳನ್ನು ಪಡೆಯದೆ ಈ ಹಿಂದಿನವರು ಸೇರಿ ತಾಲೂಕು ಪಂಚಾಯಿತಿ ಇಒ ಅಧಿಕಾರಿಗಳು ಅಡ್ ಹಾಕ್ ಸಮಿತಿ ಅಧ್ಯಕ್ಷರದ ಸಭೆಯಲ್ಲಿ ದಾಖಲೆ ಪಡೆದು ತಿರುವಳಿ ಮಾಡಿಸಬೇಕಾಗಿರುತ್ತದೆ. ಆದರೆ ಅಲ್ಲಿನ ಇಲ್ಲಿ ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ಇಒ ಕಾರ್ಯನಿರ್ವಹಿಸದೇ ಇರೋದಕ್ಕೆ ಪಿಡಿಒಗಳಿಗೆ ಶಾಮೀಲಾಗಿರೋದು ಈ ದಾಖಲೆಗಳಿಂದ ಕಂಡುಬರುತ್ತದೆ ಎಂದು ಆರೋಪಿಸಿದರು.
ಇಲ್ಲಿ ಯಾರು ಮಂತ್ರಿ ಆಗಿದ್ದರು, ಇಲ್ಲಿ ಯಾರು ಸರ್ಕಾರ ಇತ್ತು, ನಮಗೆ ಅದೆಲ್ಲ ಬೇಕಾಗಿರೋದಿಲ್ಲ. ನಾನು ಗೋಷ್ಠಿ ನಂಬರ್ ಒನ್ರಲ್ಲಿ ನಿಮ್ಮಲ್ಲಿ ಇದು ಬರುತ್ತೆ. ನಾನು ಶಿವಮೊಗ್ಗ ತಾಲೂಕುದೊಂದೇ ಕೊಡ್ತಾ ಇದ್ದೀನಿ. ಒಂದು ತಾಲೂಕಿಗೆ ಇಷ್ಟು ಹಾಳೆಗಳು ಒಂದು ವರ್ಷಕ್ಕಿರುತ್ತೆ. ನಾನು ಹದಿನಾಲ್ಕು ವರ್ಷದ್ದು ದಾಖಲೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದೇ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ನಿಮಗೆ. ಕಳಿಸಿದ್ದಾರೆ ಸ್ಥಳೀಯ ಪಕ್ಷದ ವರ್ತನೆ, ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿಗೆ. ಪ್ರತಿಯೊಬ್ಬರು ನೋಟಿಸ್ ಇರುತ್ತೆ ಇದ್ರಾಗೆ. ಇದು ನೋಟಿಸ್ ಕೊಟ್ಟಿದ್ದಾರೆ. ಈ ಅದು ಮೂರು ತಿಂಗಳೊಳಗೆ ಲೆಕ್ಕ ತಿರುವಳಿ ಮಾಡಬೇಕು, ಮೂರು ತಿಂಗಳೊಳಗೆ ಲೆಕ್ಕ ದಾಖಲೆಗಳನ್ನು, ಲೆಕ್ಕಕ್ಕೆ ಸಂಬಂಧಿಸಿದ ದಾಖಲೆ ಹಾಜರುಪಡಿಸಬೇಕು ಅಂತಕ್ಕಂಥದ್ದು. ಅದು ಇದನ್ನು ಸ ನಾವು ತಗೊಂಡೇ ಈಗಾಗಲೇ ವರ್ಷಗಟ್ಟಲೆ ಆಯ್ತು. ಇನ್ನೂ ನಾಲ್ಕು ವರ್ಷದ್ದು ಇನ್ನೂ ತನಿಖೆ ಮಾಡ್ತಾ ಇದೆ, ತನಿಖೆ ಪ್ರಗತಿಯಲ್ಲಿದೆ, ಕೊಡ್ತಾ ಇದ್ದೀನಿ ಅಂತ ಇದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ, ಅಧಿಕಾರಿಗಳು ಮುಂದೂಡ್ತಾ ಇದ್ದಾರೆ. ಸಿ ಎಸ್ಗೂ ಫೋನ್ ಮಾಡಾಗೈತೆ, ಇ ಒಗೆ ಫೋನ್ ಮಾಡಾಗಿದೆ. ನಾನು ಈಗ ವಾಟ್ಸಪ್ಪು ಯಾವುದ್ರಾಗಪ್ಪ ಕಳಿಸಿದ್ದು? ವಾಟ್ಸಪ್ ವಾಟ್ಸಪ್ ಮೆಸೇಜಾ? ಏ ರವಿ, ವಾಟ್ಸಪ್ ಮೆಸೇಜ ನಾವು ಕಳಿಸಿ ಅವ್ರಿಗೂ ಕೂಡ ಕಳಿಸಿದ್ದೀವಿ. ನೀವು ಈಗ ಇನ್ನೂ ಕೊಡ್ತಾ ಇಲ್ಲ, ಇನ್ನು ನಾಲ್ಕು ವರ್ಷದ್ದು ನಮ್ಮ ಮಾಧ್ಯಮದವ್ರು ಏನಾದರೂ ಕೇಳಿದರೆ ಆ ನಾಲ್ಕು ವರ್ಷದ್ದು ಯಾಕೆ ಬಂದಿಲ್ಲ ಅಂತ ಕೇಳಿದರೆ ನಾನು ಕೊಡೋಕ್ಕಾಗಿಲ್ಲ. ಅದು ನಾಲ್ಕು ಕೋಟಿ ರೈಸ್ ಮಾಡಿಕೊಡ್ರಿ ಪ್ಲಸ್ ಸಾಹೇಬ್ರೆ. ನಾನು ಹೇಳ್ತೀನಿ, ಈಗಿರೋ ಅಮೌಂಟಿಗೆ ಎಕ್ಸ್ಟ್ರಾ ನಾಲ್ಕು ಕೋಟಿ ಆಗುತ್ತೆ. ಒಂದು ವರ್ಷಕ್ಕೆ ಒಂದು ಕೋಟಿ ಡಿಫರೆನ್ಸ್ ಆಗ್ತಿರುತ್ತೆ, ಹೌದಾ? ಇದರಲ್ಲಿ ನನಗಿರೋದು ನಿಮ್ಮ ಪ ನಿಮ್ಮ ತಾಲೂಕಿನಲ್ಲಿ ಭಾಳ ಪಂಚಾಯತಿಗಳು ನಲ ನಲವತ್ತೇನೋ ಇದಾವೆ, ನಲವತ್ತು ನಲವತ್ತು ಚಿಲ್ಲರೆ, ಮೂವತ್ತಾರು ಪಂಚಾಯತಿ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಇನ್ನೂ ಕೊಡಬೇಕು ಅಂತ ಇ ಒ ಹೇಳ್ತಾರೆ. ಇದು ಒಂದೇ ದಿವಸಕ್ಕೆ ಮುಗಿಯಂಥ ದಾಖಲೆ ಅಲ್ಲ ಅಂತ ಹೇಳ್ತಾರೆ. ನೀವು ಇವತ್ತು ಕೊಟ್ಟ ತಕ್ಷಣ ನಾನು ಮಾಡೋಕ್ಕಾಗಲ್ಲ, ನಾನು ಈಗ ಆರು ತಿಂಗಳಾಗೈತೆ ಬಂದು ನೋಡೋಕ್ಕಾಗಿಲ್ಲ ಅಂತಾರೆ. ನಾನಿನ್ನು ಒಂದೇ ಸಭೆ ಮಾಡಿರೋದು ಅಂತಾರೆ. ಇದರಿಂದ ಅವರು ನಿಯಮಗಳ ಪ್ರಕಾರ ಪ್ರತಿ ತಿಂಗಳಿಗೆ ಒಂದು ಮಾಡುವಂತೆ ಸರ್ಕಾರದಿಂದ ಆದೇಶ ಮಾಡಿಸಿದ್ದೀವಿ. ಈಗ ಒಂದು ಸಭೆಯಲ್ಲಿ ಕನಿಷ್ಠ ಅವತ್ತು ಐವತ್ತು ಜನರ ಸದಸ್ಯ ಪಂಚಾಯತಿ ಮೆಂಬರ್ಸ್ ಇದಿದ್ದರೆ ಈಗ ಕನಿಷ್ಠ ಹತ್ತು ಜನದ್ದಾದರೂ ಅವತ್ತು ತಿರುವಳಿಗೊಳಿಸ್ಬೇಕು.
ಯಾಕೆ ತೀರುವಳಿಗೊಳಿಸ್ಲಿಕ್ಕೆ ಅಡಾಕ್ ಸಮಿತಿ ಅಧ್ಯಕ್ಷರು ಪಿ ಇ ಒ ಆಗಿರ್ತಾರೆ, ಅದರ ಜಿಲ್ಲಾ ತನಿಖಾ ಪ್ರಾಧಿಕಾರಿ ಸಿ ಒ ಇರ್ತಾರೆ. ಅದನ್ನು ಲೆಕ್ಕ ನೋಡಿ ಮಾಡೋಂಥ ಲೆಕ್ಕಾಧಿಕಾರಿ ನೇಮಿಸಿದರೆ, ಇಲಾಖೆಗೆ ಕಟ್ಟಡ ಕೊಟ್ಟಿದ್ದಾರೆ, ಇಲಾಖೆ ಇರಲ್ಲ, ಅದಕ್ಕೆ ಅಪ್ಪ ಅಮ್ಮ ಯಾರೂ ಇಲ್ಲ, ಅದಕ್ಕೆ ಸರ್ಕಾರ ಸರ್ಕಾರಕ್ಕೆ ಅಪ್ಪ ಅಮ್ಮ ಇಲ್ಲ. ಅದರಿಂದ ಈ ರೀತಿ ಆದರೆ ಇವರು ವಸೂಲಿ ಮಾಡುವ ಅಧಿಕಾರಿ ದತ್ತಕವಾಗಿ ಸರ್ಕಾರ ಅಥವಾ ನಮ್ಮ.